ಗುಡಿಬಂಡೆ ಪುತ್ಥಳಿ ವಿವಾದ ಸೂಕ್ತ ಬಂದೋಬಸ್ತ್ನೊಂದಿಗೆ ವಿವಾದಿತ ಜಾಗದ ಸರ್ವೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಗುಡಿಬಂಡೆ ಪಟ್ಟಣದ ಅಂಬೇಡ್ಕರ್ ಪುತ್ಥಳಿಯ ಬಳಿ ಕೈವಾರ ತಾತಯ್ಯ ಹಾಗೂ ಹಾವಳಿ ಬೈರೇಗೌಡರವರ ಪುತ್ಥಳಿ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ವಿವಾದ ಸೃಷ್ಟಿಯಾಗಿತ್ತು. ಈ ವಿವಾದಿತ ಜಾಗವನ್ನು ತಹಶೀಲ್ದಾರ್ ಸಿಗ್ಬತ್ತುಲ್ಲರವರ ನೇತೃತ್ವದಲ್ಲಿ ಸೂಕ್ತ ಪೊಲೀಸ್ ಬಂದೋಬಸ್ತ್ನೊಂದಿಗೆ ಮರು ಸರ್ವೆ ಮಾಡಲಾಯಿತು. ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಗುಡಿಬಂಡೆ ಆರಕ್ಷಕ ವೃತ್ತ ನಿರೀಕ್ಷಕ ನಯಾಜ್ ಬೇಗ್ ಸೂಕ್ತ ಬಂದೋಬಸ್ತ್ ಒದಗಿಸಿದ್ದರು. ಪಟ್ಟಣದ ಅಂಬೇಡ್ಕರ್ ಪುತ್ಥಳಿ ಮುಂಭಾಗದಲ್ಲಿ ಖಾಲಿ ಜಾಗದಲ್ಲಿ ಒಂದು ತಿಂಗಳ ಹಿಂದೆಯಷ್ಟೇ ಬಲಿಜ ಸಂಘದ ವತಿಯಿಂದ ಕೈವಾರ ತಾತಯ್ಯನವರ ಪುತ್ಥಳಿ ನಿರ್ಮಾಣ ಮಾಡಲು ಕಾರ್ಯಕ್ರಮ ನಿಗದಿ ಮಾಡಲಾಗಿತ್ತು. ಆದರೆ ಅದೇ ಜಾಗದಲ್ಲಿ ಒಕ್ಕಲಿಗರ ಸಂಘದ ವತಿಯಿಂದ ಹಾವಳಿ ಬೈರೇಗೌಡರ ಪುತ್ಥಳಿ ನಿರ್ಮಾಣ ಮಾಡಬೇಕೆಂಬ ಒತ್ತಾಯ ಹಾಗೂ ಮನವಿ ಸಹ ಬಂದಿತ್ತು. ಜೋರಾದ ಗಲಾಟೆ ನಡೆದಿತ್ತು. ಈ ಕಾರಣದಿಂದ ಆ ಜಾಗವನ್ನು ವಿವಾದಿತ ಜಾಗವೆಂದು ಯಾರೂ ಜಾಗದಲ್ಲಿ ಏನೂ ಮಾಡಬಾರದೆಂದು ನಿಷೇಧ ಹೇರಲಾಗಿತ್ತು. ಜಿಲ್ಲಾಧಿಕಾರಿಗಳ ಮಧ್ಯಸ್ಥಿಕೆ ಸಂಧಾನಕ್ಕೆ ಯತ್ನ ಬಳಿಕ ಕೆಲವು ದಿನಗಳ ಹಿಂದೆ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಎರಡು ಸಮುದಾಯದ ಮುಖಂಡರುಗಳ ಸಭೆ ನಡೆಸಲಾಗಿತ್ತು. ನಂತರ ವಿವಾದಿತ ಜಾಗದ ಮರು ಸರ್ವೆ ಮಾಡಿಸುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿತ್ತು. ಜಿಲ್ಲಾಧಿಕಾರಿಗಳ ಆದೇಶದಂತೆ ಬುಧವಾರ ತಹಶೀಲ್ದಾರ್ ಸಿಗ್ಬತ್ತುಲ್ಲಾ ನೇತೃತ್ವದಲ್ಲಿ ಸೂಕ್ತ ಬಂದೋಬಸ್ತ್ನೊಂದಿಗೆ ಸರ್ವೆ ಮಾಡಲಾಯಿತು. ಸರ್ವೆ ಮುಗಿದ ಬಳಿಕ ಸ್ಥಳದಲ್ಲಿ ವರದಿಯನ್ನು ಸಿದ್ಧಪಡಿಸಿ ಎರಡು ಸಮುದಾಯದಿಂದ ಸಹಿ ಪಡೆದು ಜಿಲ್ಲಾಧಿಕಾರಿಗಳಿಗೆ ವರದಿ ಕಳಿಸಲು ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಇನ್ನು ಈ ಕುರಿತು ತಹಶೀಲ್ದಾರ್ ಸಿಗ್ಬತ್ತುಲ್ಲಾ ಪ್ರತಿಕ್ರಿಯಿಸಿದ್ದು, ಕಳೆದ ಒಂದು ತಿಂಗಳ ಹಿಂದೆ ಒಂದೇ ಜಾಗದಲ್ಲಿ ಎರಡು ಸಮುದಾಯದವರು ಪುತ್ಥಳಿ ನಿರ್ಮಾಣ ಮಾಡಲು ಮನವಿ ಮಾಡಿದ್ದರು. ನಂತರ ವಿವಾದ ಸೃಷ್ಟಿಯಾದ ಹಿನ್ನೆಲೆಯಲ್ಲಿ ವಿಚಾರವನ್ನು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರಲಾಗಿತ್ತು. ಈ ವಿವಾದಿತ ಬಗೆಹರಿಸಲು ಕಮಿಟಿಯೊಂದನ್ನು ರಚಿಸಿ ವಿವಾದಿತ ಜಾಗವನ್ನು ಮರು ಸರ್ವೆ ಮಾಡುವಂತೆ ಜಿಲ್ಲಾಧಿಕಾರಿಗಳು ಆದೇಶ ನೀಡಿದ್ದರು. ಆದೇಶದಂತೆ ಇದೀಗ ಸರ್ವೆ ಮಾಡಿಸಿ ವರದಿಯನ್ನು ಜಿಲ್ಲಾಧಿಕಾರಿಗಳಿಗೆ ಕಳುಹಿಸಲಾಗಿದೆ ಎಂದು ತಿಳಿಸಿದರು.
ಸಾರ್ವಜನಿಕ ಉದ್ದೇಶಕ್ಕಾಗಿ ಬಳಸಿರುವ ಜಮೀನು ಇದರಲ್ಲೇ ಇರುತ್ತೆ ಅಂತ ಬರೀರಿ ಅಂತ ಹೇಳ್ತಾರೆ. ಸಾರ್ವಜನಿಕ ಅಂತ ಹೆಂಗ್ ಮಾಡ್ತೀರಾ? ಸಾರ್ವಜನಿಕ ಅಂತ ನೀವ್ ಹೆಂಗ್ ಡಿಕ್ಲೇರ್ ಮಾಡ್ತೀರಿ ಇದನ್ನ? ನಮ್ಮ ಜಮೀನು ನಮ್ಮ ಖರಾಬು. ಎಲ್ಲರೂ ಜಮೀನುಗಳಲ್ಲಿ ಖರಾಬ್ ಬಿಟ್ಬಿಡ್ತಾರೆ.
ಸಾರ್ವಜನಿಕ
ಇಲ್ಲ ಇಲ್ಲ, ಒಂದು ಸೆಂಟಿಮೀಟರ್ ಬರೀ.
ಸಾರ್ವಜನಿಕ ಬರಲ್ಲ.
ಉದ್ಯಾನವನ ನಮ್ಮದ್ರಲ್ಲಿ ದೌರ್ಜನ್ಯ ಮಾಡಿದ್ದೀರಿ ನೀವು, ದೌರ್ಜನ್ಯವಾಗಿ ಉದ್ಯಾನವನ ಅಂತ ಮಾಡ್ಕೊಂಡಿದ್ದೀರಿ.
ಸ್ವಾಮಿ, ವಾಸ್ತವಾಂಶ ಉದ್ಯಾನವನ ಇಲ್ಲ ಅಂತ ಕೊಟ್ಟಿದ್ದಾರೆ ನಮ್ಗೆ ಚೀಫ್ ಆಫೀಸರ್. ಅಲ್ಲಲ್ಲ, ನೀವು ಹಂಗ ಬರೀರಿ, ನನ್ನ ಸಾಗುವಳಿ ಇದ್ರಲ್ಲಿ ಇರೋದು.
ಸರ್, ಪಾಣಿಯಲ್ಲಿದೆ ಅಷ್ಟೇ.
ವಾಸ್ತವಾಂಶ ಪಾಣಿಯಲ್ಲಿದೆ. ಪಾಣಿಯಲ್ಲಿ.
ಬರೀ.
ಅದನ್ನ ಮಾಡಿ ಅಷ್ಟೇ, ಬರೀರಿ.
ಪಾಣಿಯಲ್ಲಿದೆ ಅಂತ ಬರೀ.
ನಮ್ಗೇನು?
ಸರ್ವೆ ನಂಬರ್ ಅಲ್ಲೇ ಹೇಳ್ತಾರೆ, ಬೇರೆ ಎಲ್ಲ ಬೆಟ್ಟದಲ್ಲಿ ಇದೆ ಅಂತ ಹೇಳ್ತಾ ಇಲ್ಲ. ಸರ್ವೆ ನಂಬರ್ ಅಲ್ಲೇ ಇದೆ ಅಂತ ಬರೀರಿ. ಸತ್ಯಾಂಶ ಏನಿದೆ ಬರೀರಿ ಅಷ್ಟೇ.
DC Saheb ಎಲ್ಲರಿಗೂ ಭರವಸೆ ಕೊಡ್ತಾರಣ್ಣ, ನಮಗೂ ಕೊಟ್ಟಿದ್ದಾರೆ. DC అందరికీ భరోసా ఇస్తారు.
ಅಣ್ಣ, ಹೆಂಗ್ರ ಅಣ್ಣ?
ರೋವರ್ಗಳನ್ನು ಬಳಸಿಕೊಂಡು ಜಂತು ಸರಪಳಿ ಮತ್ತು ರೋವರ್ಗಳನ್ನು ಬಳಸಿಕೊಂಡು ಈ ದಿನ ಜಮೀನಿನ ಭೌತಿಕ ಸ್ಥಿತಿ ಅಳತೆಗಳನ್ನು, ಸರ್ವೆ ದಾಖಲೆಗಳನ್ನು ಮಾಡಲಾಯಿತು.